ನಮಗೆ ಲಿಖಿತವಾಗಿ ದೂರುಗಳು ಬಂದಿದ್ವು. ಮಾನ್ಯ ಕೆ ವಿ ನಾಗರಾಜಣ್ಣವರು ಆ ಒಂದು ಸಂಸ್ಥೆಯಲ್ಲಿ ಭಾಳ ದೀರ್ಘಕಾಲ ಸೇವೆ ಮಾಡಿದ್ದಾರೆ. ಅವರು ಕೂಡ ನನಗೆ ಬಂದು ಹೇಳಿದರು, ನಡೆದಿರ್ತಕ್ಕಂಥ ಘನಘೋರ ಕೆಲಸಗಳ ಬಗ್ಗೆ ನನ್ನ ನನಗೆ ಮಾಹಿತಿಯನ್ನು ಕೊಟ್ಟಿದ್ದರು. ಅದರ ಭಾಗವಾಗಿ ನಾನು ಈ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದೆ, ಈ ಒಂದು ನೇಮಕಾತಿ ಪ್ರಕ್ರಿಯೆ ಇದು ಭಾಳ ಭ್ರಷ್ಟಾಚಾರದಿಂದ ಕೂಡಿದೆ, ಮೋಸದಿಂದ ಕೂಡಿದೆ. ನಿಜವಾದಂಥ ಅಭ್ಯರ್ಥಿಗಳಿಗೆ, ಪ್ರಾಮಾಣಿಕವಾಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ, ಆಕಾಂಕ್ಷಿಗಳಿಗೆ ಅನ್ಯಾಯ ಆಗಿದೆ. ದಯವಿಟ್ಟು ಈ ನೇಮಕಾತಿಯನ್ನು ರದ್ದು ಮಾಡಿ ಅಥವಾ ತಡೆ ಹಿಡೀರಿ, ತನಿಖೆ ನೀವೇ ಮಾಡಿ. ತನಿಖೆ ಮಾಡಿದ ಮೇಲೆ ನೀವು ಸತ್ಯಾಸತ್ಯತೆಗಳನ್ನು ತಿಳ್ಕೊಂಡು ತಾವು ಆದೇಶ ಮಾಡಿ ಅಂತ. ಆದರೆ ನಮ್ಮ ಮಾತಿಗೆ ಅವರು ಯಾವುದೇ ಮನ್ನಣೆಯನ್ನು ಕೊಡಲಿಲ್ಲ. ಆದರೆ ನಾನು ಇವತ್ತು ಇ ಡಿ ಸಂಸ್ಥೆಯವರು, ಮಾಧ್ಯಮದ ಮೂಲಕ ಗೊತ್ತಾಗಿದೆ ನನಗೆ, ಇ ಡಿ ಸಂಸ್ಥೆಯವರು ರೈಡ್ ಮಾಡ್ತಾ ಇದ್ದಾರೆ ಮತ್ತು ಅದರ ಬಗ್ಗೆ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಹಾಗಾಗಿ ತನಿಖೆ ಆಗುವಾಗ ನಾನು ವ್ಯಾಖ್ಯಾನ ಮಾಡೋದು ಸರಿ ಹೋಗೋದಿಲ್ಲ. ತನಿಖೆ ಆಗಲಿ, ತನಿಖೆಯಿಂದ ಏನು ಸತ್ಯಾಂಶ ಬರ್ತದೆ, ಅವರು ಏನು ವರದಿಯನ್ನು ಕೊಡ್ತಾರೆ, ಅದನ್ನು ನೋಡಿ ನಾನು ವ್ಯಾಖ್ಯಾನ ಮಾಡೋದು ಸರಿ ಹೋಗ್ತದೆ. ಆದರೆ ಮೇಲ್ನೋಟಕ್ಕೆ ತಪ್ಪಾಗಿದೆ ಅನ್ನುವಂಥದ್ದು, ಇಲ್ಲಾಂದರೆ ಇಷ್ಟು ಬೇಗ ಒಂದು ಇ ಡಿ ಸಂಸ್ಥೆ, I T ಸಂಸ್ಥೆ, ಆಮೇಲೆ ಇನ್ಯಾವುದು
ಲೋಕಾಯುಕ್ತ.
ಎರಡು ಮೂರು ತನಿಖಾ ಸಂಸ್ಥೆಗಳು ಹೋಗಿ ಇವತ್ತು ಅವರು ಭೇಟಿ ಮಾಡಿದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ಮೇಲ್ನೋಟಕ್ಕೇನೋ ಭಾಳ ದೊಡ್ಡ ಅಪರಾಧ ಆಗಿದೆ ಅಂತ ನನಗೆ ಅನಿಸುತ್ತೆ. But still benefit of doubt ಅವ್ರಿಗೆ ಕೊಡ್ತೇನೆ. ವರದಿ ಬರೋವರೆಗೂ ನಾನು ಇದ್ರ ಬಗ್ಗೆ ವ್ಯಾಖ್ಯಾನ ಮಾಡೋದಿಲ್ಲ.